ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ swavalambi raita Vilunayak. ರೈತ ಬಾಂಧವರೇ, ಎಕರೆಗೆ ನಲ್ವತ್ತು ಕ್ವಿಂಟಲ್ ಗೊಂಜಾಳ ಇಳುವರಿ ತೆಗೆಯೋದು ಹೇಗೆ ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡೀನ್ರಿ. ತದನಂತರದಲ್ಲಿ ಭಾಗ ಒಂದರಲ್ಲಿ ಮೂವತ್ತರಿಂದ ಮೂವತ್ತೈದು ದಿವಸದೊಳಗಾಗಿ ಯಾವೆಲ್ಲ ಗೊಬ್ಬರಗಳು ಹಾಕಬೇಕು ಅಂತ ಅದನ್ನು ವಿಡಿಯೋನು ಅಪ್ಲೋಡ್ ಮಾಡೀನಿ ನನ್ನ ಇದೇ ಯೂಟ್ಯೂಬ್ ಚಾನಲ್ದಾಗ. ಹಂಗ ಈಗ ಭಾಗ ಎರಡರಲ್ಲಿ ಇವಾಗ ಇವತ್ತು ಮಾಡ್ತಿರುವಂಥ ವಿಡಿಯೋ ಅರವತ್ತರಿಂದ ಅರವತ್ತೈದು ದಿನದಾಗ ಮೆಕ್ಕೆಜೋಳ ಬೆಳೆಗೆ ಯಾವ ಗೊಬ್ಬರ ಹಾಕಬೇಕು ಎಂಬುದರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡಾಕತ್ತೀನಿ ರೀ. ಅರವತ್ತರಿಂದ ಅರವತ್ತೈದು ದಿನ ಅಂತಂದ್ರ ನೋಡ್ರಿ, ಯಾವ ಹಂತದಾಗ ಬೆಳೆ ಇರ್ತೈತೆ ಅಂತಂದ್ರ ಆ ನೋಡ್ರಿ, ಸಾಮಾನ್ಯವಾಗಿ ಐವತ್ತರಿಂದ ಐವತ್ತೈದು ದಿನದಾಗ ನಮ್ಮ ಮೆಕ್ಕೆಜೋಳ ಬೆಳೆ ಏನಿರ್ತೈತಿ ಅದು ಮ್ಯಾಗ ತುರಾಯಿ ಹಾಕಿ ಆ ಬಗಲ್ ಹಾಕಾಕ ಶುರು ಮಾಡ್ತೈತಿ. ತದನಂತರದಲ್ಲಿ ಅರವತ್ತರಿಂದ ಅರವತ್ತೈದು ದಿನದಾಗ ಯಾವ ಹಂತದಾಗ ಇರ್ತೈತಿ ಅಂತಂದ್ರ, ಈಗ ನೋಡ್ರಿ, ಈಗ ತೆನಿ ಈಗ ಮ್ಯಾಗ ತುರಾಯಿನೂ ಹಾಕೈತಿ, ಬಗಲ್ ಹಾಕಿ ಈಗ ಇನ್ನು ಮುಂದೆ ಏನೈತಿ ತೆನಿ ತುಂಬುವಂತ ಹಂತದಾಗ ಐತ್ರಿ ಇದು ಬೆಳಿ. ಆದ್ರಿಂದ ನಾವು ನೋಡ್ರಿ, ಈಗ ಫಸ್ಟ್ ಗೊಬ್ಬರ ನಾವು ಬಿತ್ತನೆ ಮಾಡುವಂತ ಟೈಮ್ದಾಗ ಹಾಕಿರ್ತೀವಿ. ತದನಂತರದಲ್ಲಿ ಮೂವತ್ತರಿಂದ ಮೂವತ್ತೈದು ದಿವ್ಸಕ್ಕೆ ಹಾಕಿರ್ತೀವಿ ಬೆಳೆಗೆ ಗೊಬ್ಬರ. ಆದ್ರಿಂದ ಈಗ ಈ ಹಂತದಾಗೂ ನಮಗ ಗೊಬ್ಬರ ಅವಶ್ಯಕತೆ ಇರ್ತೈತ್ರಿ. ಯಾಕಂತಂದ್ರ ನಮ್ಮ ತೆನಿ ದೊಡ್ಡ ಸೈಜ್ದಾಗ ತೆನಿ ಬೆಳವಣಿಗೆ ಆಗಾಕ ಮತ್ತ ಮ್ಯಾಗ ಏನ ಕಾಳುಗಳು ಇರ್ತಾವಲ್ಲ, ತೆನಿ ಮೇಲೆ ಕಾಳು ಏನ್ ತುಂಬ್ತಾವಲ್ಲ, ಆ ಕಾಳುಗಳು ಒಳ್ಳೆ ರೀತಿ ತುಂಬಬೇಕಂತಂದ್ರ, ಒಳ್ಳೆ ಇಳುವರಿ ಬೇಕಂತಂದ್ರ ನಮ್ಗ ಇಂಥ ಗೊಬ್ಬರ ಹಾಕ್ಬೇಕಾಗತ್ರಿ. ಅದು ಯಾವ ಗೊಬ್ಬರ ಹಾಕ್ಬೇಕು, ಯಾವ ರೀತಿ ಹಾಕ್ಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ರೀ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ನಿಮಗೆ ದೊರೀತೈತ್ರಿ. ಹಂಗ ನೋಡ್ರಿ, ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಿದ್ರ ದಯವಿಟ್ಟು swavalambi raita Vilunayak ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ರೈತರಿಗೆ ಸಂಬಂಧಪಟ್ಟಂತಹ ಹೊಸ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ಸಣ್ಣಂತ ತಲುಪತ್ರಿ. ರೈತ ಬಾಂಧವರೇ, ನಾ ನಿಮಗೆ ತೋರಿಸ್ತಿರುವಂತ ನನ್ನ ಪ್ಲಾಟ್ ನೋಡ್ರಿ, ಇದು ಮೆಕ್ಕೆಜೋಳ ಪ್ಲಾಟ. ಇದು ಮೂರು ಪಾಕೆಟ್ mekkejol ಹಾಕೊಂಡೇನ್ರಿ ಇದ್ರಾಗ. ಈಗ ಸದ್ ನೋಡ್ರಿ, ಈ ಪ್ಲಾಟ ಈಗ ಸದ್ದ ನಾನ್ ಬಿತ್ತನೆ ಮಾಡಿದ ಅರವತ್ತಾರು ದಿವಸ ಆತ್ ನೋಡ್ರಿ. ಸ್ವಲ್ಪ ಯಾಕಂದ್ರ ಜಿಟಿ ಜಿಟಿ ಮಳಿ ನಡ್ದಿತ್ತಲ್ರಿ, ಹಂಗಾಗಿ ಹಾಕೊಳಕ್ ಸ್ವಲ್ಪ ಲೇಟ್ ಆಗೈತ್ರಿ. ಪ್ಲಸ್ ಆರ್ ಮೈನಸ್ ಒಂದ್ ಎರಡು ದಿನ ಲೇಟ್ ಆಗೈತಿ, ಏನ್ ಪರವಾಗಿಲ್ಲ. ಇವತ್ತಿಗೆ ಅರವತ್ತಾರು ದಿವಸ ಆತ್ರಿ. ನಾನು ಅರವತ್ತಾರನೇ ದಿವ್ಸಿಗ ಇವತ್ತ ಆ ಗೊಬ್ಬರ ಹಾಕೊಳಕತ್ತೀನ್ರಿ ಮೂರನೇ ಹಂತದಾಗ. ಆ ಗೊಬ್ಬರ ಯಾವ್ದಂತ ನಿಮಗ್ ಮುಂದೆ ತೋರಿಸ್ತೀನಿ ನೋಡ್ರಿ. ನನ್ನ ಪ್ಲಾಟ ಹಿಂಗೈತ್ ನೋಡ್ರಿ, ಇದು ಅರವತ್ತಾರು ದಿನದ ಪ್ಲಾಟ ಹಿಂಗೈತ್ ನೋಡ್ರಿ. ಇದು ನಾನು ಹಾಕಿರುವಂತ ಬೀಜ ಬಾದ್ಶಾ ವೆರೈಟಿ ಬೀಜ ಹಾಕೊಂಡಿನ್ರಿ.
ರೈತ ಬಾಂಧವರೇ, ಅರವತ್ತರಿಂದ ಅರವತ್ತೈದು ದಿನದಾಗ ಹಾಕುವಂತ ಗೊಬ್ಬರ ಇವೇ ನೋಡ್ರಿ. ತೆನಿ ತುಂಬುವಂತ ಟೈಮ್ದಾಗ ಒಳ್ಳೆ ರೀತಿ ತೆನಿ ತುಂಬಾಕ ಸಹಕಾರಿಯಾಗುವಂತ ಮತ್ತು ಒಳ್ಳೆ ರೀತಿ ತೆನಿ ಕಾಳು ತುಂಬಾಕ ಮತ್ತು ತೆನಿ ದೊಡ್ಡ ಸೈಜ್ ಆಗಾಕ ಎರಡಕ್ಕೂ ಯೂಸ್ ಆಗುವಂತ ಎರಡು ಗೊಬ್ಬರಗಳು ನಿಮಗೆ ಇವಾಗ ತೋರ್ಸಾಕತ್ತೀನಿ ನೋಡ್ರಿ. ಒಂದನೇದು ಯೂರಿಯಾ ಗೊಬ್ಬರ ರೀ, ಎರಡನೇದು ಇಲ್ಲ ಐತ್ ನೋಡ್ರಿ ಎಮ್ ಒ ಪಿ. ಇದು ಪ್ಯೂರ್ ಎಮ್ ಒ ಪಿ ರೀ, ಪೊಟ್ಯಾಸ್ ಹದಿನಾರು ನೂರರಿಂದ ಹದಿನೇಳು ನೂರು ರೂಪಾಯಿಗೆ ಒಂದು ಪಾಕೆಟ್ ಸಿಗ್ತೈತಿ. ಇನ್ನೊಂದು ಕಾಳು ಪೊಟ್ಯಾಸ್ ಸಿಗ್ತೈತ್ರಿ. ಕಾಳು ಪೊಟ್ಯಾಸ್ಕಿಂತ ಇದು ಚಲೋ ಇರ್ತೈತ್ರಿ. ಇದ್ರೊಳಗ ಸಿಕ್ಸ್ಟಿ ಪರ್ಸೆಂಟ್ ಪೊಟ್ಯಾಸ್ ಇರ್ತೈತ್ರಿ ಅದ್ರಾಗ. ಆದ್ರಿಂದ ಇದು ಪುಡಿ ಪೊಟ್ಯಾಸ್ನ ಯೂಸ್ ಮಾಡ್ರಿ. ಮತ್ತು ಇದ್ರ ಜೊತೆ ಯೂರಿಯಾ ಐತಿ ನೋಡ್ರಿ. ಯೂರಿಯಾ ಒಂದು ಪಾಕಿಟ ಮತ್ತು ಒಂದು ಪಾಕಿಟ ಎಮ್ ಒ ಪಿ. ಇದು ಒಂದು ಎಕರೆಗೆ ಹಾಕುವಂಥದ್ದು ನೋಡ್ರಿ. ಆ ಒಂದು ಎಕರೆಗೆ ಸಾಮಾನ್ಯವಾಗಿ ನಾವು ಎರಡು ಪಾಕಿಟ ಬೀಜ ಬಿತ್ತನೆ ಮಾಡಿರ್ತೀವಿ ಅಥವಾ ಮಡಕಿ ಹೊಡ್ಕೊಂಡ ಮಡಕಿ ಸಾಲ್ನಾಗ ಹಚ್ಕೋತೀವ್ರಿ. ಒಟ್ಟ ಒಂದ್ ಎಕರೆಕ ಎರಡು ಪಾಕೆಟ್ ಬೀಜ ಅಂತ ಹೋಗ್ತಾವ್ರಿ. ಎರಡು ಪಾಕೆಟ್ ಬೀಜ ಕೂಡ ಇವು ಎರಡು ಪಾಕೆಟ್ ಗೊಬ್ಬರ ರೀ. ಇದು ಹಾಕಿ ಹಿಂದ ನೀರು ಬಿಟ್ಕೋಬೇಕ್ರಿ. ಆ ಈ ವರ್ಷ ಅಂತೂ ಒಳ್ಳೆ ಮಳೆ ಆಗಾಕತ್ತೈತಿ, ಫುಲ್ ಹಸಿನೂ ಐತ್ರಿ. ಆ ಹಸಿ ಒಳಗ ಒಕ್ಕೊ ಒಕ್ಕೊಳಕತ್ತೀನಿ. ಇವತ್ತು ಜರ ಮಳೆ ಕಡಿಮೆ ಆಗೈತಿ. ಆ ಹಸಿ ಒಳಗ ಒಕ್ಕೊಂಡ ನಾಳೆಗ್ ಬೇಕಾದ್ರೆ ಇದಕ್ಕೆ ನೀರು ಬಿಟ್ಕೋತೀನಿ ರೀ. ಅಲ್ಲೇ ಗೊಬ್ಬರ ಹಿಂಗ್ ಬಿಡ್ತೈತ್ರಿ. ಅದು ಗೊಬ್ಬರ ಯಾವ ರೀತಿ ಹಾಕೋಬೇಕು ಅಂತ ಮುಂದೆ ತೋರಿಸ್ತೀನಿ ರೀ. ಗೊಬ್ಬರ ಹೆಂಗ್ ಹಾಕೊಳ್ಳೋದು ಇದ್ರಾಗ. ಈಗ ಕೆಲವೊಬ್ರ ಒಳಗ್ ಹೋಗಾಕ್ ಆಗೋದಿಲ್ಲ ಅಂತಾರ್ರಿ. ಹೆಂಗಾರ ಮಾಡಿ ಕಷ್ಟಪಟ್ಟ ಒಳಗ್ ಹೋಗ್ಬೇಕ್ರಿ, ಗೊಬ್ಬರ ಹಾಕೋಬೇಕು, ಒಳ್ಳೆ ಇಳುವರಿ ಪಡ್ಕೋಬೇಕ್ರಿ. ಏನ್ ಅದು ಏನಂತಾರ ನೋಡ್ರಿ, ಕೆಲ್ಸ ಮಾಡ್ಲಾರ್ದ ಯಾವತ್ತೂ ನಮ್ಗ ಒಳ್ಳೆ ಇಳುವರಿ ಬರಾಕ್ ಸಾಧ್ಯನೇ ಇಲ್ರಿ. ಸ್ವಲ್ಪ ಕಷ್ಟ ಆಕೈತ್ರಿ. ಕಷ್ಟ ಪಟ್ಕೊಂಡ ಇದು ಒಂದ್ ಗೊಬ್ಬರ ಹಾಕೋಬೇಕು ನೋಡ್ರಿ ಒಳಗ್ ಹೋಗಿ, ಅಂದ್ರ ಒಳ್ಳೆ ಇಳುವರಿ ಬರ್ತೈತ್ರಿ. ಇದು ಎಲ್ಲಾ ಸಾಲಿಗಳು ಹಾಕೋದ್ ಬ್ಯಾಡ್ರಿ, ಒಂದ್ ಸಾಲ ಬಿಟ್ಟ ಒಂದ್ ಸಾಲ ಹಾಕೋಬೇಕಾಕೈತ್ರಿ. ಅದು ಹೆಂಗ್ ಹಾಕ್ಬೇಕು ಎಂಬುದನ್ನ ತೋರಿಸ್ತೀನಿ. ಎಲ್ಲಾ ಸಾಲಗಳಿಗೆ ಒಕ್ಕೋತ್ ಕುಂತ್ರ ಮೂರ್ನಾಲ್ಕು ಪಾಕೆಟ್ ಗೊಬ್ಬರನು ಎಲ್ಲಿ ಸಾಲಲ್ರಿ. ನಾವು ಎರಡು ಪಾಕೆಟ್ದಾಗ ಒಂದ್ ಎಕರೆದಾಗ ಒಕ್ಕೋಬೇಕ್ರಿ ಈಗ. ಆದ್ರಿಂದ ಒಂದ್ ಸಾಲ ಬಿಟ್ಟ ಒಂದ್ ಸಾಲ ಒಕ್ಕೋಬೇಕಾಕೈತ್ರಿ. ಅದು ಯಾವ ರೀತಿ ಒಕ್ಕೋಬೇಕು ಎಂಬುದನ್ನ ನಿಮಗ್ ಮುಂದೆ ತೋರಿಸ್ತೀನಿ ರೀ.
ರೈತ ಬಾಂಧವರೇ, ಮೂರನೇ ಸಲ ನಾವು ಏನಾದರೂ ಮೆಕ್ಕೆಜೋಳಕ್ಕೆ ಗೊಬ್ಬರ ಹಾಕೋಬೇಕಂತಂದ್ರೆ ಅರವತ್ತರಿಂದ ಅರವತ್ತೈದನೇ ದಿವ್ಸಿಗೆ ಇದು ತೆನೆ ತುಂಬಿ ಕಾಳು ತುಂಬುವಂಥ ಸಮಯದಾಗ ಗೊಬ್ಬರ ಹಾಕೋಬೇಕಾಗತ್ತೆ ರೀ. ಈ ಗೊಬ್ಬರ ಹಾಕೋಬೇಕಂತಂದ್ರೆ ಸ್ವಲ್ಪ ಒಳಗೆ ಹೋಗ್ಬೇಕಂದ್ರೆ ಇವು ರೌದಿ ಭಾಳ ಬಡಿತಾವ್ರಿ, ಕಣ್ಣಿಗೆ ಬಡಿತಾವೆ, ಮುಖಕ್ಕೆ ಬಡಿತೈತಿ, ಆಮೇಲೆ ಕೈಗೂ ತುರಿಸ್ತಾವು. ಆದ್ರಿಂದ ಕೆಲವು ಸೂಚನೆಗಳು ಪಾಲಿಸ್ಕೋಬೇಕ್ರಿ. ಏನು ಪಾಲಿಸ್ಬೇಕಂತಂದ್ರೆ ನಾವು ಇದ್ರಾಗ ಗೊಬ್ಬರ ಹಾಕುವಂಥ ಟೈಮ್ದಾಗ ಫುಲ್ ಶರ್ಟ್ ಹಾಕೋಬೇಕ್ರಿ. ಆದ್ರಿಂದ ಕೈಗಳಿಗೆ ರೌದಿ ಬಡಿಯಲ್ಲ. ಮತ್ತು ಮುಖಕ್ಕೆ ಏನೈತಿ ಈ ರೀತಿ ಕಟ್ಕೋಬೇಕ್ರಿ. ಇಲ್ಲಿ ಕಟ್ಕೊಂಡಾರ ನೋಡ್ರಿ, ಈ ರೀತಿ ಮುಖಕ್ಕೆ ಕಟ್ಕೋಬೇಕು. ಮತ್ತು ಕಣ್ಣಿಗೆ ಬಡಿಬಾರ್ದಂತಂದ್ರೆ ಚಸ್ಮಾ ಇದ್ರ ಚಲೋ ರೀ. ಚಸ್ಮಾ ಅಂತೂ ಎಲ್ಲರ ಕಡೆ ಇರಲ್ಲ, ಇದ್ರ ಸ್ವಲ್ಪ ಹಾಕೊಂಡು ಒಕ್ಕೋರಿ, ಚಲೋ ಆಕೈತಿ. ಇಲ್ಲ ಕಣ್ಣಿಗೂ ಬಡಿದ ತಪ್ತೈತಿ. ಇಲ್ಲಪ್ಪ ಅಂತಂದ್ರೆ ಇಷ್ಟ ಕಟ್ಕೊಂಡು ನೀವು ಒಳಗೆ ಹಾಕೋರಿ. ಹಾಕೊಳ್ಳೋದ್ರಿಂದ ಯಾವುದೇ ರೀತಿ ರೌದಿ ನಮಗೆ ಬಡಿಯಲ್ಲ. ಮತ್ತು ಹಾಕೊಳ್ಳೋದು ನೋಡ್ರಿ, ಈಗ ಹಾಕೊಳಕತ್ತಾರ ಪದ್ಧತಿ ಅಂತೂ ನಿಮಗೆ ಹೇಳೀನ್ರಿ, ಸಾಲು ಬಿಟ್ಟು ಸಾಲ ಒಕ್ಕೊಳ್ಳೋದು. ಈಗ ಒಗಿತಾರ ನೋಡ್ರಿ, ಹೆಂಗೆ ಒಗಿತಾರ ನೋಡ್ಕೊಳ್ರಿ. ಸಾಲು ಹಾಕೊಳ್ಳೋದಂತ ತೋರಿಸ್ತೀನಿ ನೋಡ್ರಿ, ಯಾವ ರೀತಿ ಹಾಕೋಬೇಕಂತಂದ್ರೆ. ಇಲ್ಲಿ ನೋಡ್ರಿ, ಮೂರು ಜನ ಇದ್ದಾರೆ ಇವಾಗ. ಇವರು ಸಾಲು ಬಿಟ್ಟು ಸಾಲ ಹಾಕ್ ಹಾಕೊಳ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಈ ಸಾಲಿನಿಂದ ಈ ಕಡೆ ಒಂದು ದಂಟು ಮತ್ತು ಈ ಕಡೆ ಒಂದು ದಂಟಿದೆ. ಇಲ್ಲಿ ನೋಡಿ, ಈ ಸೆಂಟರ್ ಸಾಲಿದೆ ಅಲ್ಲ, ಇದರಲ್ಲಿ ಖಾಲಿ ಇದೆ ಈ ಸಾಲು. ಮತ್ತು ಈ ಸಾಲಿನಲ್ಲಿ ಇನ್ನೊಬ್ಬರು ಹಾಕ್ತಾ ಇದ್ದಾರೆ. ಮತ್ತು ಈ ಸಾಲು ಗ್ಯಾಪ್ ಇದೆ, ಈ ಸಾಲಲ್ಲಿ ಇನ್ನೊಬ್ರು ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ ಯಾವ ರೀತಿ ಆಗತ್ತೆ. ಇಲ್ಲಿ ಹಾಕಕ್ಕೆ ಹಚ್ತೀನಿ ನೋಡ್ರಿ, ಸ್ವಲ್ಪ ಹಾಕ್ರಿ ಅದು. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಗೊಬ್ಬರ ಹಾಕ್ತೀವಿ ಈ ಸಾಲಿನಾಗ. ಈ ಸಾಲಿನಾಗ ಗೊಬ್ಬರ ಹಾಕಿದಾಗ ಇವಾಗ ನೋಡಿ, ಈ ದಂಟಿಗೂ ಈ ದಂಟಿಗೂ ಗೊಬ್ಬರ ಹತ್ಕೊಳ್ಳತ್ತೆ ಮತ್ತು ಈ ದಂಟಿಗೂ ಹತ್ಕೊಳ್ಳತ್ತೆ. ಆದ್ದರಿಂದ ಸಾಲು ಬಿಟ್ಟು ಸಾಲು ಹಚ್ಕೊಳ್ಳೋ ಹಾಕ್ಕೊಳ್ಳೋದು. ಇವಾಗ ಈ ದಂಟಿಗೂ ನಮಗೆ ಗೊಬ್ಬರ ಶಿಫಾರಸಾಗತ್ತೆ, ಮತ್ತು ಈ ದಂಟಿಗೂ ಗೊಬ್ಬರ ಶಿಫಾರಸಾಗತ್ತೆ ಸೆಂಟ್ರಲ್ಲಿ ಒಗೆದಾಗ. ಆದ್ದರಿಂದ ಈ ಸಾಲಿನಲ್ಲಿ ಹಾಕಿಕೊಳ್ಳುವ ಅವಶ್ಯಕತೆ ಇರಲ್ಲ, ಮತ್ತು ಈ ಸಾಲಿನಲ್ಲಿ ಹಾಕೋಬೇಕಾಗತ್ತೆ. ಯಾಕಂತಂದರೆ ಅಷ್ಟೊಂದು ಗೊಬ್ಬರ ನಮ್ಮ ಕಡೆ ನಮ್ಮ ಕಡೆ ಇರಲ್ಲ. ಎರಡು ಪಾಕೆಟ್ನಲ್ಲಿ ಒಂದು ಎಕರೆ ಹಾಕಬೇಕಾಗಿರುತ್ತದೆ. ಆದ್ದರಿಂದ ಈ ರೀತಿ ಹಾಕ್ಕೋಬೇಕು ನೋಡ್ರಿ.
ಇದು ರೈತ ಬಾಂಧವ್ರಿ, ಈಗ ಮುಂದೆ ಮುಂದೆ ನಾವು ಇದು ಹಾಕ್ಕೊಂಡೇವ್ರಿ, ಗೊಬ್ಬರ ಹಾಕ್ಕೊಳೋದು ಈಗ ಆಗೈತ್ರಿ. ಮಳೆ ಬಂತು ನೋಡ್ರಿ, ಮಳೆ ಅಂತೂ ಬರಾಕತ್ತೈತಿ. ಇದು ಏಕ್ ನಂಬರ್ ಕೆಲಸ ಆತ್ರಿ. ಗೊಬ್ಬರನೂ ಹಾಕ್ಕೊಂಡ್ಬಿಟ್ಟಿವಿ, ಹಿಂದಿನ ಮಳೆ ಬರಾಕತ್ತೈತಿ. ಒಳ್ಳೆ ರೀತಿ ಗೊಬ್ಬರನೂ ಹತ್ಕೋತೈತ್ರಿ, ಒಳ್ಳೆ ಇಳುವರಿನೂ ಬರ್ತೈತೆ ಅಂತ ಅನ್ಕೊಂಡಿನ್ರಿ. ನೋಡೋಣ್ರಿ ಭಗವಂತ ಎಷ್ಟು ಇಳುವರಿ ಕೊಡ್ತಾನೆ. ನೀವು ಈ ರೀತಿ ಗೊಬ್ಬರ ಹಾಕೋರಿ.